ನೋಡ್ರಿ, ಇವೆಲ್ಲ ಬಡ್ಡಿಗಳು ಎಷ್ಟೆಷ್ಟು ವರ್ಷದವನ ಅಡಿಗೆ ಹಾಕಿ ಹಿಂಗೆ ಕವರ್ ಮಾಡಿ ಸುಟ್ಟು ಬಿಡ್ತಾರೆ. ಆಯ್ತಾ? ನೋಡ್ರಿ ಇಲ್ಲಿ.
ಅಲ್ಲಿ.
ನೋಡಿ ಸ್ನೇಹಿತರೆ, ಇಲ್ಲೊಂದು ಮರ ಬಿದ್ದಿದೆ. ನೋಡ್ರಿ. ನೋಡ್ರಿ, ಕಾಮಗಾರಿ ಆಗ್ತದೆ ನೋಡಿ. ಇಲ್ಲಿ ದೇವಸ್ಥಾನ ಇದು. ನೋಡಿ, ಕಾಮಗಾರಿ ಯಾವ ರೂಪದಲ್ಲಿ ನಡೀತಾ ಇದೆ.
ಪಾರ್ಕಿಂಗ್ ಅಂತ ತಾಂದ್ರ ಜಾಗ ಇದು.
ಹೌದು ಹೌದು. ನೋಡಿ, ನೋಡಿ, ಆಗ್ತೈತೆ ಎಲ್ಲ ಪೂರ್ತಿ. ಸುಮ್ಮನೆ ಮಾತಾಡ್ಬೇಡ, ಸುಮ್ಮನೆ.
ಹ್ಮ್.
ಹುಣಸೆ ಮರ ಹೆಂಗ್ ಕಡ್ದಿದ್ದಾರೆ ನೋಡಿ ಸ್ನೇಹಿತರೆ. ಹ್ಮ್ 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 ಹುಣಸೆ ಹುಣಸೆ ಮರ ತೋರಿಸ್ತೀನಿ, ತೋರಿಸ್ತೀನಿ.
ಹುಣಸೆ ಮರ ಇದು. ತೋರ್ಸು. ಹುಣಸೆ ಮರ,
ನೋಡಿ ಅಲ್ಲಿ, ನೋಡಿ.
ದೊಡ್ಡ ಮರ.
ಹ್ಮ್ ಇಲ್ಲ, ನೋಡಿ. ಅಲ್ಲೊಂದು ಮರ. ಹ್ಮ್ ಹ್ಮ್ ನೋಡಿ ನೋಡಿ.
ಓನರ್ ಬಂದ.
ಗುಂಪಡಿ ನೋಡಿ ಬರ್ರ. ನೋಡಿ, ನೋಡಿ, ಇವೆಲ್ಲ ಹೆಬ್ಬಾರಿ, ಇವೆಲ್ಲ ಗಿಡಗಳು ಹೆಬ್ಬಾರಿ.
ಇದು ನೋಡಿ, ಇವೆಲ್ಲ ಮರ ಕಡ್ದಿರೋ, ಇವೆಲ್ಲ ಸುಟ್ಟಾಕ್ಯಾರೆ.
ಮರ ಕಡ್ದಾರೆ. ಹ್ಮ್
ಇದೆಲ್ಲ ನೋಡಿ, ಮರಗಳೆಲ್ಲ ಸುಟ್ಟಾಕ್ಯಾರೆ. ಬೈಲಿ ಏನ್ರಿ ಇದು ಅನ್ಯಾಯ.
ಹ್ಮ್ ಹ್ಮ್ ಬಾ. ಇಲ್ಲೊಂದು ಗಿಡದಾಗ ಹಾಕಿ ಸುಟ್ಟು ಬಿಡ್ತಾರೆ. ತಡಿ, ಇದು ಎದುರುಗಡೆಗೆ ಅಲ್ಲ?
ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿ.
ಅಲ್ಲ, ಇದು ಎದುರುಗಡೆಗೆ, ಇದು ಎದುರುಗಡೆಗೆ ಇದು. ಹ್ಮ್ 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 ಇವು ಎಂತಿಂತ ಮರಗಳು ನೋಡಿ ಇವೆಲ್ಲ,
ದೊಡ್ಡ ಮರಗಳು ಇವು.
ಎಷ್ಟು ವರ್ಷದ ಹಳೆ ಇವೆಲ್ಲ. ಗೌರ್ಮೆಂಟಿಂದ ಅಂದ್ರೆ ಅವರೆಲ್ಲ. ಇಲ್ಲೋಡಪ್ಪ, ಕಡ್ದು ಹಾಕಿರೋದು ಇಲ್ಲಿ. ಹ್ಮ್
ಎಲ್ಲ ಸುಟ್ಟಾಕ್ಯಾರ.
ಹ್ಮ್ ಹ್ಮ್ ಹಾ, ತೆಗಿತಿದ್ದೀನಿ.
ಅಲ್ಲಿ ನೋಡಿದ ನೋಡಲ್ಲಿ.
ಹ್ಮ್ ನೋಡ್ರಿ ಎಂತ ದೊಡ್ಡ ಮರಗಳು ಇವೆಲ್ಲ. ನೋಡ್ರಿ, ಅನ್ನೇ ಇದು ಬೆಳ್ಸಕ್ ಎಷ್ಟು ದಿವಸ ಬೇಕು, ಎಲ್ಲ ಕಡದು ಎಸಿದ್ದಾರೆ. ಇನ್ನು ಇದ್ರ ಅಡಿಗೆ ತುಂಬಾ ಇದಾವೆ ನಮ್ಮ ಮಾಹಿತಿ ಪ್ರಕಾರ. ಸ್ವಲ್ಪ. ನೋಡ್ರಿ ಎಲ್ಲ ಮರಗಳು. ಇನ್ನು ಅದೆಲ್ಲ ಕಡ್ದಿದ್ದಾರೆ. ಇರ್ಲಿ, ಪರವಾಗಿಲ್ಲ.
ಇಲ್ಲೊಂದ್ ಐತ್ ನೋಡಿ. ಅಲ್ಲೊಂದ್ ಐತ್ ನೋಡಿ.
ಹ್ಮ್
ಅಲ್ಲೈತಲ್ಲ ಅಲ್ಲಿ ಕಡ್ದಿರೋದು.
ಎಲ್ಲಿ?
ಅಲ್ಲೈತಲ್ಲ ಅಲ್ಲಿ, ಅಲ್ಲೈತ್ ನೋಡ ಅಲ್ಲಿ ಕಡ್ದಿರೋದು.
ನೋಡಿ.
ಅಲ್ಲೊಂದ್ ಐತಿ, ಅಲ್ಲೊಂದ್ ಐತಿ, ಅಲ್ಲೈತ್ ನೋಡಿ.
ಹ್ಮ್ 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 ಹ್ಮ್
ಹೋಗ್ತಾ ತೆಗಿ ಹೋಗು, ಅದಕ್ಕೇನು.
ಏ ತಡಿಯ, ಇಲ್ಲ ಸಪೋರ್ಟ್ ಒಂದ ಒಂದ ಬಿಟ್ರೆ ಇಲ್ಲ ಒಂದು ಅಲ್ಲ ಹೋಗ್ತದೆ. ಇದಾರೆ ಎರಡು ಗಿಡ. ಎದುರಿಗೆ ನೋಡಪ್ಪ, ಇದ್ರೊಳಗೆ ಏನು ಎಷ್ಟು ಇದಾವೇನು ನೋಡಿ.
ಹಾ,
ಎದುರಿಗೆಲ್ಲ ಮುಚ್ಚಿ ಸುಡಕತ್ತಾರೆ ಇವನ್ನ, ಪ್ಲಾಸ್ಟಿಕ್ ಕವರ್ ಹಾಕಿ.
ಹೌದೌದು, ಅದೆಲ್ಲ ಅದ್ರೊಳಗೆಲ್ಲ ಇವಿದ ನೋಡಲ್ಲಿ, ಪ್ಲಾಸ್ಟಿಕ್ ಒಳಗೆ ಮರಗಳು ತುಂಡುಗಳು ಇದಾವು.
ನೋಡ್ರಿ ಇಲ್ಲಿ. ಹ್ಮ್ ಹ್ಮ್ ನೋಡಿ, ಎಲ್ಲ ಪ್ಲಾಸ್ಟಿಕ್ ತುಂಡುಗಳು ಹಾಕಿ ಮರಗಳು ಹಾಕಿ ಸುಡಕತ್ತಾರಲ್ಲ ಇವನ್ನೆಲ್ಲ.
ಹ್ಮ್
ಇವನ್ನೆಲ್ಲ ಒಯ್ಬೇಕಂತ ಮಾಡ್ಯಾರ.
ಹ್ಮ್
ನೋಡ್ರಪ್ಪ, ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿ ಇದು, ಹಂಗ್ ಕೊಡ್ತಾ ಇರೋದು. ನೋಡ್ರಿ, ಮುಂದೆ ಆರಾಧ್ಯ ಸ್ಟೀಲ್ ಫ್ಯಾಕ್ಟ್ರಿ ನೋಡ್ರಿ, ಕಾಮಗಾರಿ ನಡೀತಾ ಇದೆ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಭೂಮಿಯಲ್ಲಿ. ನೋಡಿ ಸ್ನೇಹಿತರೆ, ಇಲ್ಲಿಂದ ಅಲ್ಲಿ ಸ್ಟ್ರೈಟ್ ಒಂದು ರೋಡ್ ಹೋಗುತ್ತೆ, ಅದಕ್ಕೆಲ್ಲ ಮರಗಳನ್ನ ಕಡಿದು ಇವರು ರಸ್ತೆ ಮಾಡ್ತಿದಾರೆ. ಗಮನದಲ್ಲೇ ಇರ್ಬೇಕು ಸ್ನೇಹಿತರೆ, ಮುಂದಿನ ದಿವಸ ನಮ್ಗೆ ಬಹಳ ಕಷ್ಟ ಆಗುತ್ತೆ. ಮುಂದೆ ಹೋಗ್ತಾ ಇದೀವಿ ಶೆಡ್ಡಿ ಅಲ್ಲಿ ಸ್ನೇಹಿತರೆ, ಮರಗಳು ಹೆಂಗ ಬಿದ್ದಿದಾವೆ, ಮಾರಣ ಹೋಮವನ್ನ ನಡೆದಿದೆ. ಮರಗಳು
ಇಲ್ಲ ಇಲ್ಲ ಇಲ್ಲ.
ಮರಗಳ ಮರಣ ಹೋಮ ಇಲ್ಲ ನೋಡಿ ಸ್ನೇಹಿತರೆ ಅವೆಲ್ಲ. ಹೋಗಿ ನೋಡಿ ಸ್ನೇಹಿತರೆ, ಇವೆಲ್ಲ ನಿಮ್ಮ ಗಮನದಲ್ಲಿ ಇಟ್ಕೋಬೇಕು.
ಹ್ಮ್
ನೋಡ್ರಿ, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಮರಗಳ ಮಾರಣ ಹೋಮ ನಡೆದಿದೆ. ಗಾಡಿಗಳು ತಿರ್ಸಪ್ಪ, ಎಮ್ಮೆ ಬ್ಲಾಕ್ ಇದೆ. ನೋಡಿ ನೋಡಿ ಸ್ನೇಹಿತರೆ.
ಬಿಡು ಬಿಡು, ಇಲ್ಲ ಮತ್ತೆ ಇಲ್ಲೊಂದು ಶಿಶು
ಅಲ್ಲ ಐತಲ್ಲ ಮರ ಕಡ್ದಿರೋದು.
ಇಲ್ಲ ಸ್ನೇಹಿತರೆ, ಮರಗಳು ಈ ಕಡೆ ಇದಾರೆ.
ತೋರ್ಸೋದು.
ಇಲ್ಲಿ ಯಾವ್ದೋ ಒಂದು ಕಡ್ದಾರಪ್ಪ.
ಬೇವಿನ ಮರ ಇರ್ಬೇಕು ನೋಡೋದು, ಬೇವಿನ ಮರ.
ಇಲ್ಲಿ ಮರ ನೋಡಿ ಸ್ನೇಹಿತರೆ, ಎಂತ ಮರನ ಕಡ್ದು ಬಿಟ್ಟಾರೆ ನೋಡಿ ಸ್ನೇಹಿತರೆ. ಇದಕ್ಕೆ ಮಿತಿಯೇ ಇಲ್ಲ, ಆ ರೀತಿ ಕಡ್ದಿದ್ದಾರೆ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ವರ್ಷದ ಹಳೆಯ ಜಾಮಿ ಮರ. ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ. ನೋಡಿ.
ಓಕೆ.
ನಮಸ್ಕಾರ ಸ್ನೇಹಿತರೆ, ನಾವು ಆನ್ಗೋಡ್ ಪಾರ್ಕ್ ಪಕ್ಕದಲ್ಲಿರತಕ್ಕಂಥ ಒಂದು ಆರಾಧ್ಯ ಫ್ಯಾಕ್ಟ್ರಿ ಹತ್ರ ಬಂದಿದ್ದೇವೆ. ಇಲ್ಲಿ ಸರ್ಕಾರಿ ಜಮೀನನ್ನ ಲೀಸ್ಗೆ ಪಡೆದು ಅರಣ್ಯ ಇಲಾಖೆಗೆ ಇಲ್ಲಿ ಮೋಸ ಮಾಡ್ತಿದ್ದಾರೆ. ನೋಡಿ, ಅಧಿಕಾರಿಗಳು ಗಮನಕ್ಕೆ ಬಾರ್ದಾನೆ ಇಲ್ಲೆಲ್ಲ ಮರಗಳನ್ನೆಲ್ಲ ಸುಟ್ಟಾಕಿದ್ದಾರೆ ನೋಡಿ. ಇಲ್ಲೊಂದು ಇಲ್ಲೊಂದು, ಅಲ್ಲಿ ದೊಡ್ಡ ದೊಡ್ಡ ಮರಗಳು, ಎಷ್ಟೋ ಒಂದು 50-60 ವರ್ಷದ ಮರಗಳನ್ನ ಸುಟ್ಟಾಕಿದ್ದಾರೆ. ಆಮೇಲೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಇದ್ರ ಅಡಿಗಡಿಗೆ ಎಷ್ಟು ಮರಗಳ ತುಂಡುಗಳನ್ನ ಕವರು, ಪ್ಲಾಸ್ಟಿಕ್ ಕವರ್ಗಳನ್ನ ಹಾಕಿ ಸುಡ್ತಾ ಇದ್ದಾರೆ. ನಿಮ್ ಗಮನಕ್ಕಿರ್ಲಿ ಸ್ನೇಹಿತರೆ. ಈ ಕಡೆ ಬನ್ನಿ, ಇಲ್ಲಿ ಇಲ್ಲೊಂದು ಮರ ಇದೆ, ಇಲ್ಲೊಂದು ಮರ ಇದೆ, ಸುಟ್ಟಾಕಿದ್ದಾರೆ. ಇಲ್ಲಿ ನೋಡಿ ಸ್ನೇಹಿತರೆ. ಇದು ಬೆಳೆಸಕ್ಕೆ ಎಷ್ಟು ದಿನ ಬೇಕು ಅಲ್ವಾ ಗೊತ್ತಾ? ಇಲ್ಲಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇದ್ರ ಅಡಿಗೆ ಹಾಕಿದ್ದಾರೆ ನೋಡ್ರಿ. ನೋಡ್ರಿ ಸ್ನೇಹಿತರೆ, ಬನ್ನಿ. ಇವೆಲ್ಲ ಸುಡೋಂಥ ಅವಶ್ಯಕತೆ ಏನಿದೆ? ಮರ ಗಿಡಗಳನ್ನ ಹಿಂಗೆ ಕಡಿದ್ರೆ ಹೆಂಗೆ? ಸರ್ಕಾರ ಇದನ್ನ ಕ್ರಮ ತಗೊಂತಿರೋದು. ಕಣ್ಮುಚ್ಚಿ ಕುಂತಿರೋ ಸರ್ಕಾರ ಆಗಿರ್ಬೋದು, ಅರಣ್ಯ ಇಲಾಖೆ ಸಿಬ್ಬಂದಿಗಳಾಗಿರ್ಬೋದು. ಸ್ನೇಹಿತರೆ ನೋಡ್ರಿ, ಇದ್ರ ವಿರುದ್ಧ ಕ್ರಮ ತಗೋಬೇಕು, ಇಲ್ಲಾಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ಓಕೆ.
ದ್ವಾರಕೇಶ್ ಇಲ್ಲಾಂದ್ರೆ ಹಂಗೆಲ್ಲಾರ ಅವ್ರಿಗೆ ಅವ್ರ ಕೊಟ್ಬಿಟ್ರೆ ಇಲ್ಲಿಂದ ತುಂಡು ಹೋಗಿ ಇಲ್ಲಿಂದ ಯಾವುದೇ ಕಾರಣಕ್ಕೂ ಅಂತ ನಾವು ಅವ್ರಿಗೆ ಹೇಳಿದ್ವಿ.
ರೈತರು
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 ಹಾಂ ಹಂಗೆ ಹಂಗೆ ಈ ಲೈನ್ ಇದೆ
ಈ ಮರ ಇರಕ್ಕೆ ಚಾನ್ಸ್ ಇಲ್ಲ.
ಅಲ್ಲ, ಇವ್ರು ರೆಡಿ ಮಾಡಿರೋದು ಈಗ ಆಲ್ರೆಡಿ ಕಾಲಕ್ರಮೇಣ ಇವರು ರಸ್ತೆ ಕಾಂಕ್ರೀಟ್.
ಮಾಯ
ಹಲೋ ಸರ್, ನಮಸ್ತೆ.
ಅದೇ ಒಂದು ಗಿಡ ಸಾಯಿಸ್ಕೊಂಡ್ರೆ ಎಷ್ಟು ಕಷ್ಟಪಟ್ಟು ಒಂದು ಗುಡ್ಡ ತೆಗೆದು.
ಒಂದು ನೋಡಿ ಬಳಗನ.
ಹಂಗಾಗಿ ನೀವು ಫಸ್ಟ್ ನಿಮ್ಮ ಭೇಟಿಯಾಗಿ ಹೋಗೋಣ ಅಂತ ನಾನು.
ಇಲ್ಲ, ನೀವು ಹೋಗ್ರಿ, ನೀವು ಹೋಗ್ಬಿಟ್ಟು ನಾನು ನೋಡಿ ನಾನು ಬರ್ತೀನಿ ಅಂತ. ನಾನು ಬೈಕಲ್ಲಿದ್ದರೆ ಫೋನ್ ಎತ್ತಲ್ಲ ಸರ್, ಇದೊಂದೇ ನನ್ನ ಪ್ರಾಬ್ಲಮ್.
ಹಾಂ,
ನಾನು ಬೈಕಲ್ಲಿ ಎತ್ತಲ್ಲ, ಯಾಕಂದ್ರೆ ನನಗೆ ಆ ತಾಳ್ಮೆ ಇಲ್ಲ ಇವಾಗ. ನನಗೆ 53 ವರ್ಷ.
ಏ ಹೌದು ಸರ್, ಹೌದು ಹೌದು.
ನಾನು ಎರಡು ಒಂದು ಮಗಳನ್ನ ಒಂದು ಮಗನ ಮದುವೆ ಮಾಡಿದ್ದೀನಿ, ಮಾಡಿಬಿಟ್ಟಿದ್ದೀನಿ ನಾನು.
ಮದುವೆ ಮಾಡಿಬಿಟ್ರಲ್ಲ. ಹಾಂ ಹಾಂ
ಹಂಗಾಗಿ ಈಗ ಅನ್ನಾಡ್ಕ ಕೈಯಾಗ ಇರ್ಲೇಬೇಕು ನನಗೆ.
ಏ ನಮ್ಮ ಅಪ್ಪಾಜಿ ಅಷ್ಟೇ ಫುಲ್ಲು ಫಿಟ್ ಅದಾರೆ. ಈಗಲೇ BP sugar ಬಂದೈತಿ. ಅವ್ರು 14 ತಾಸು ಕೆಲಸ ಮಾಡ್ತಾರೆ, ಅವ್ರೂ BP sugar ಮಾಡ್ತಾರೆ.
ಹಾಂ.
ಸರ್ ಅಂತ ನಾನು ನೋಡಕ್ ಬಂದಿದ್ದು ಜಸ್ಟ್ ಇಷ್ಟು ಕಡ್ದಿದ್ರಲ್ಲ, ಇಷ್ಟು ಕಡ್ದಾರೆ ಅಂತೇಳಿ ನನಗೆ ಮಾಹಿತಿ ಬಂತು.
ಹ್ಞೂ.
ಇದು ಮಾಹಿತಿ ಬಂದಾಗ ನಾನು ಬಂದಾಗ ಹಾಂ ಸರ್, ಸರ್ ಹಂಗೆ ಸಾಕ್ಸಿ ಸರ್,
ಇಲ್ಲ, ಇಲ್ಲಿ ಇದ್ದಿದ್ರೆ ತುಂಬ ಅಲ್ಲಿ ಇರ್ಬೇಕಿತ್ತು. ಈಗ ಏನು ಮೋಟ್ ಏನಿದಾವಲ್ಲ, ಮೋಟಿನ ತುಂಬ ಇಲ್ಲಿದ್ದಾವೆ ಒಟ್ಟು.
ಸಾಕ್ಸಿದಾರೆ, ಅದು ಸಾಗಾಣಿಕೆ ಆಗಿದೆ.
ಹ್ಞೂ ಹ್ಞೂ.
ನಿಮಗೆ ತನಿಖೆ ವೇಳೆ ಎಲ್ಲ ಗೊತ್ತಾಗತ್ತೆ ಎಷ್ಟೆಷ್ಟು ಮರ ಕಡ್ದೆಪ್ಪ ನೀನು ಅಂದರೆ. ಅವನು ಇಲ್ಲಿ ಇಲ್ಲಿ ಈ ದಾರ್ಯಾಗ ಎಷ್ಟು ಹೋಗೈತೆ ಅಂತ ಅವ್ನಿಗೆ ಗೊತ್ತಿರುತ್ತೆ. ಪ್ರತಿ ಮರಕ್ಕೂ ಅವನು ಬೆವರು ಸುರಿಸುತ್ತೆ, ಸುರಿಸೇ ಕಡ್ದಿರ್ತಾನೆ, ಗೊತ್ತಾಗುತ್ತೆ.
ಸಿಗೋಣ.
ಆಯ್ತು ಸರ್,
ಸರ್, ಮಕ್ಕಳು ಕೊಲೆ ಮಾಡ್ದಂಗಿದೆ.
ನಿಮ್ಮ ನಿಮ್ದು ಯಾವ ಊರು?
ಚಂದ್ರಪ್ಪ ಅಂತ ಹೇಳಿದ್ರಲ್ಲ, ತಿರುಗಿ ರೇಂಜರು ಮುಂಚೆ ಇಲ್ಲಿ ದಾವಣಗೆರೆ ಇದ್ರು, ಜೋನೂರಾಗಿದ್ರಲ್ಲ, ಬೈ ನಮ್ಮ ಮಾವರವರು.
ಯಾವ ಚಂದ್ರಪ್ಪ? ವೈ ಚಂದ್ರಪ್ಪ. ಅಯ್ಯ ಅಲ್ಲ ಅಲ್ಲ ಅಲ್ಲ, ಒಬ್ರು ಕರೆಕ್ಟು. ಅವ್ರದ್ದು ಒಳ್ಳೆ ಹೆಸರು. ಅವರು ಏನೋ ಬಾವುಟ ಉಲ್ಟಾ ಏನೋ ಆರಿಸ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗಿ ಸತ್ರು ಅಂತ ಕೇಳಿದೀನಿ.
ಹಾ ಹೌದು, ಎಸ್ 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 ಕೆಳಗೋಟೆ ಅವರು ಸಂತೂರು ದುರ್ಗ.
ದುರ್ಗಾ, ನಾವು ದುರ್ಗಾ.
ಕೆಳಗೋಟೆ ಸೂಪರ್ಡೆಂಟ್ ಆಫೀಸ್ ಇದೆಯಲ್ಲ, ಹಾಂ, ಸೂಪರ್ಡೆಂಟ್ ಆಫೀಸ್ ಇದೆಯಲ್ಲ, ಅದರ ಅಪೋಸಿಟ್ ಮನೆ.
ಹಾ, ಕೇಳಿದೀನಿ, ಬಟ್ ಅವ್ರು ನಾನು ನೋಡಿಲ್ಲ. ಈ ವಿಷಯ ಕೇಳಿದೀನಿ ನಾನು. ಹಾ ಹಾ ಹಾ.
ಅವರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತಂತೆ. ತುಂಬಾ ಒಳ್ಳೆ ಮನುಷ್ಯಂತೆ, ಬಹಳ ಒಳ್ಳೆ ಮನುಷ್ಯ. ಇದು ಇಂಡಿಪೆಂಡೆನ್ಸ್ ಡೇದಾಗೋ ಏನು ಯಾವ್ದೋ ಇದರಲ್ಲಿ ಬಾವುಟನ ಉಲ್ಟಾ ಹಾರಿಸ್ಬಿಟ್ಟು ಅದೇನೋ ಪಾಪ
ಹಾಕಿಟ್ಟೆ.
ಅವ್ರು ಅದಕ್ಕೆ ಟೆನ್ಷನ್ ಆಗಿದ್ದಾರೆ.
ಹ್ಮ್.
ಏನಂತ ಇವತ್ತಷ್ಟೇನ್ ಸೋಷಿಯಲ್ ಮೀಡಿಯಾ ಅಷ್ಟು ಸ್ಟ್ರಾಂಗ್ ಇರ್ಲಿಲ್ಲ.
ಹೌದು, ಆ ಟೈಮಲ್ಲಿ.
ಹೌದು ಹೌದು ಸರ್, ಹೌದು
ಒಂದು ಒಬ್ರು ಏನೋ 1,000 ಜನಕ್ಕೆ ಒಂದು ಕ್ಯಾಮ್ರಾ ಏನಾರು ಇತ್ತೇನೋ ಅವತ್ತಿನ ಕಾಲಕ್ಕೆ.
ಹೌದು ಹೌದು ಸರ್, ಹೌದು.
ಹೌದು, ಅವಾಗ ಆ ಟೈಮ್.
1000 ಜನ.
ಫೋನ್ ಅಷ್ಟೇ, ಫೋನ್ ಆದ್ರೆ 1000 ಇರುತ್ತೆ, ಇರ್ತದೆ.
ಅಯ್ಯೋ ಫೋನ್ ಇಲ್ಲ ಇವಾಗ.
ಅವಾಗ ಆ ಟೈಮಲ್ಲಿ ಫೋನ್ಗಳಿಲ್ಲ, ಡಿಜಿಟಲ್.
ಯಾವ ನಾನು ಇಲಾಖೆಗೆ ಬಂದಾಗ
ಈಗ ಒಬ್ಬೊಬ್ಬರ ಹತ್ರ ಎಲ್ಲ.
ಹ್ಮ್
96ನೇ ಇಸ್ವಿಲಿ ಜಗಳೂರು ತಾಲೂಕು ಆಫೀಸಲ್ಲಿ ಹಿಂಗ್ ಅನ್ಬೇಕಾಯ್ತು ನಂಬರ, ಹಿಂಗ್ ಕೈ
ಹ್ಮ್.
ಅದಾದ್ಮೇಲೆ ರಿಲಯನ್ಸ್ ಇಲ್ಲಿಂದ STD booth ಕಾಲ್ ಇದು ಮಾಡಿ ಕಾಯ್ಬೇಕು, ಅದು ಕಾಯ್ಬೇಕು,
ಹಿಂಗಂದು ಆಮೇಲೆ ಟ್ರಂಕಲ್ ಅದು ಟ್ರಂಕಲ್
ಹ್ಮ್
ಸೀಸನ್ ಹೊಡೆದ ಹೊಡಿಬೇಕು.
ಹ್ಮ್.
ಅದನ್ನ ಕಾಲ್ ಕಾಯ್ಬೇಕು, ಒಂದು ನಂಬರ್ ಮಿಸ್ ಆದ್ರೆ ಮತ್ತೆ ರಿಟರ್ನ್ ಹೊಡಿಬೇಕು.
ಮತ್ತೆ ಮತ್ತೆ ಮತ್ತೆ
ಅಂತ ಕಾಲದಾಗೆ ಏನಂತ ಅವಶ್ಯಕತೆ ಇರ್ಲಿಲ್ಲ.
3-3 ತಾಸು ಒಂದೊಂದು ದಿವಸ ಈಗ.
ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ.
ಒಳ್ಳೆ ಒಳ್ಳೆ ಹುದ್ದೆ ಏನ್ ಮಾಡಿದ್ರೆ
ಸರ್, ಇದೇನು ಸ್ವಲ್ಪ ನೀವು ಮುತುವರ್ಜಿಯಿಂದ ಇದನ್ನ ಇದು ಮಾಡಿ ಸರ್, ನೀವು ರಿಪೋರ್ಟ್ ಮಾಡಿ ಸರ್, ಮುಂದೆ ನಾನು ಏನು ಉಳ್ಕಿದ್ದು ನಾನು ಮಾಡ್ತೀನಿ.
ತಂದ ಓನ್ಲಿ ರಿಪೋರ್ಟಿಂಗ್ ಅಥಾರಿಟಿ, ನಾವೇನ್ ಮಾಡ್ಬೇಕು ಅದನ್ನ ನಾವು ಪ್ರಾಂಪ್ಟಾಗಿ ಮಾಡ್ತೀವಿ. ಅದಕ್ಕೆ ನಾನು ಆಗ್ಲೇ ನೀವು ಫೋನ್ ನೀವು ಹೋಗಿ ದಯಮಾಡಿ ನಾನು ಮಾಡ್ತೀನಿ, ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಟ್ರಿ. ಬೇಕಾದ್ರೆ ಮಾಡಿದ ಕಾಪಿ ವಾಟ್ಸಪ್ಗೆ ಹಾಕೊಂಡ್ರೆ ಹಾಕ್ತೀನಿ, ತಲೆ ಕೆಡ್ಸ್ಕೊಳಕ್.
ಹಾಂ ಸರ್, ಅದೊಂದು ನಮಗೆ ಸಹಕಾರ ಮಾಡಿರಿ, ನಾನು ಮುಂದಕ್ಕೆ ಹೋಗ್ತೀನಿ.
ಹಾಂ ಬಂದ್ರು ಆಯ್ತು ಆಯ್ತು, ಓಕೆ.
ಸರ್ ಬರೋಣ.
ನಮಗೂ ಸಹಕಾರ ಇರ್ಲಿ, ಯಾಕಂದ್ರೆ ನಾವೆಲ್ಲ ಒಂದೇನೆ, ನಾವೆಲ್ಲ.
ಹೌದು ಸರ್. ಎಲ್ಲ ಒಂದೇ ನಾವು.